ಈಗ ಸಾಂಗ್ ವಿಚಾರಕ್ಕೆ ಬರೋದಾದ್ರೆ ನಿಮ್ಮ ಈ ದರ್ಶನ್ ಅವ್ರು ಜೈಲಿಗೆ ಹೋದ್ಮೇಲೆ ನೀವು ಯಾವ್ದಾದ್ರು ಸಾಂಗ್ ಬರುವ ಇದು ಮಾಡಿದ್ರಾ?
ಇಲ್ಲ, ಅಲ್ಲಿ ಹೋದ್ಮೇಲೆ ನಾನು ಯಾವುದೂ ಮಾಡಿಲ್ಲ.
ಹಾಂ.
ಅಂದರೆ ಅದು ಬಂದಮೇಲೆ ಅಲ್ಲಿಂದ ಫಸ್ಟ್ ಟೈಮ್ ಅವ್ರಿಗೆ ಬೇಲಾಯಿತು.
ಹ್ಮ್, ಕರೆಕ್ಟ್.
ಬೇಲಾಗಿ ಬಂದಾಗ 12ನೇ ತಾರೀಕು 13ನೇ ತಾರೀಕು ಅವ್ರಿಗೆ ರೆಗ್ಯುಲರ್ ಬೇಲಾಗಿದ್ದು.
ಹ್ಮ್, ಹೌದು.
ಡಿಸೆಂಬರ್ 13ನೇ ತಾರೀಕು, ಹೋದ ವರ್ಷ ಡಿಸೆಂಬರ್ 13ಕ್ಕೆ ರೆಗ್ಯುಲರ್ ಬೇಲ್ ಆಯಿತು.
ಹ್ಮ್ ಹ್ಮ್
ಅಂದರೆ ಬೇಲ್ ಆಗಿತ್ತು, ರೆಗ್ಯುಲರ್ ಬೇಲ್ ಆಗಿದ್ದು 13ನೇ ತಾರೀಕು.
ಹ್ಮ್
12ನೇ ತಾರೀಕು ನಾವೆಲ್ಲ ಓಡಾಡ್ತಿದ್ವಿ,
ಎಸ್. ನೀವು ಬಹುಶಃ ಅಲ್ಲಿ ಪರಪ್ಪನಗರ ಸುತ್ತಮುತ್ತನೇ ನಿಮ್ಮ ಪಡೆನೇ ಇತ್ತು.
ಓಡಾಡ್ತಿದ್ವಿ ನಾವು.
<laughs>
ಸರಿ, ಏನಾಗುತ್ತೆ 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 ಅಂತ. ಬಟ್ ನಾನು 12ನೇ ತಾರೀಕು ನೈಟೇ ಇಲ್ಲಿಂದ ನಿಮ್ಗೆ ಹೇಳಿದೆ ಗೊತ್ತಾಗಲೇ, ಒಂದು ತಿರುವಣ್ಣಾಮಲೈ ದೇವಸ್ಥಾನ ಅಂತ, ಕಾರ್ತಿಕ ದೀಪಂ ಅಂತ ವರ್ಷಕ್ಕೊಂದ್ಸಲ ನಡೆಯುತ್ತೆ ಅಲ್ಲಿ, ವರ್ಷಕ್ಕೊಂದ್ಸಲ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
12ನೇ ತಾರೀಕು ನಾನು ಇಲ್ಲಿಂದ ಬಿಟ್ಟೆ ಅಲ್ಲಿಗೆ, ರೆಗ್ಯುಲರ್ ಬೇಲ್ ಆಗಬೇಕು ಅಂತ.
ಹ್ಮ್ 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 ಹ್ಮ್
ಇಲ್ಲಿಂದ ಅಲ್ಲಿಗೆ ಹೋಗಿ 14 ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿ, 14 ಕಿಲೋಮೀಟರ್ಸ್ ಅಲ್ಲಿ ಪೌರ್ಣಮಿಗೆ ಒಂದು ಪಾದಯಾತ್ರೆ ಮಾಡಿ ಬೇಲ್ ಆಗಬೇಕು ಅಂತಲೇ ಹೋಗಿದ್ದು ನಾನು.
ಹ್ಮ್ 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 ಬೇಲ್ ಆಗಬೇಕು ಅಂತ ದರ್ಶನ್ ಅವ್ರಿಗೋಸ್ಕರನೇ.
ಬೇಲ್ ಆಗಿತ್ತು ಸರ್, ಆಲ್ರೆಡಿ ಬೇಲ್ ಆಗಿತ್ತು, ಕನ್ಫರ್ಮ್ ಆಗಿ ರೆಗ್ಯುಲರ್ ಬೇಲ್ ಆಗಬೇಕು ನಮಗೆ ಅಂದ್ಬಿಟ್ಟು ನಾನು ಹೋಗಿದ್ದೆ ಅಲ್ಲಿಗೆ.
ಹ್ಮ್, ಬಟ್ ಕನ್ಫರ್ಮ್ ಆಗಬೇಕು ಅಂತ.
ಅಲ್ಲಿ ಹೋಗಿ ಪಾದಯಾತ್ರೆ ಮಾಡಿ ಅಲ್ಲಿ ಬಂದು ಅಲ್ಲಿದ್ದೀನಿ ಕ್ಯೂವಲ್ಲಿ ನಿಂತಿದ್ದೆ.
ಹ್ಮ್
ಆ್ಯಕ್ಚುಲಿ ಅದು 60 ಲಕ್ಷ ಜನ ಅವತ್ತು, 60 lakhs people ಅವತ್ತು, 60 ಲಕ್ಷ ಜನ ಸರ್ ಅಲ್ಲಿ.
ಹ್ಮ್ ಏನಿದು ಸುಪ್ರೀತ್?
ಹೌದು ಸರ್, ಆ ದೇವಸ್ಥಾನ ಅಷ್ಟು ಆ ಥರ ಎಲ್ಲ ನೀವು
ಅಲ್ಲ, ಬಹುಶಃ ದರ್ಶನ್ ಅವರು ಈ ಮಟ್ಟಿಗೆ ಬೆಳೆಯೋದಕ್ಕೆ ಕಾರಣ ಬಹುಶಃ ಈ ನಿಮ್ಮಂತ ಈ ಸ್ಟ್ರಾಂಗ್ ಈ ಅಭಿಮಾನಿಗಳು ಇರೋದ್ರಿಂದ ನಾನು ಖಂಡಿತ ನಾನು ಒಪ್ತೀನಿ.
ಸರ್, ನಾವು ನಂಬಿರೋ ದೇವ್ರನ್ನ ಸರ್, ಎಕ್ಸ್ಪೆಷಲಿ ನಾನು ತುಂಬ ನಂಬ್ತೀನಿ ದೇವ್ರನ್ನ.
ಹ್ಮ್ ಹ್ಮ್
ನಮ್ಮ ಮನೆ ದೇವರು ರೇಣುಕಾ ಯಲ್ಲಮ್ಮ, ನಾನು ತುಂಬ ನಂಬ್ತೀನಿ.
ಹ್ಮ್
ದರ್ಶನ್ ಸರ್ ಅವರ ಮನೆ ದೇವರು ಕಾಟೇರಮ್ಮ, ಎಲ್ಲ ಒಂದೇ ದೇವರು.
ಕಾಟೇರಮ್ಮ. ಹ್ಮ್
ಗಂಡು ದೇವರು ಬಂದು ಮುನೇಶ್ವರ, ನಮ್ಮನೆ ದೇವರು ಮುನೇಶ್ವರನೇ.
ಹ್ಮ್
ಅವ್ರನ್ನ ತಡಿಯೋಕೆ ಯಾರ ಕೈಲೂ ಆಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ದೇವ್ರನ್ನ ನಾವು ದೇವ್ರ ಮೂಲಕನೇ ಹೋಗ್ತಾ ಇರೋದು ಇವತ್ತು.
ಹ್ಮ್
ಕೊನೆಗೆ ನಾವು ದೇವ್ರ ಹತ್ರನೇ ಹೋಗ್ಬೇಕು ಸರ್.
ನಿಜ.
ಅದಕ್ಕೋಸ್ಕರ ನಾವು ದೇವ್ರನ್ನೇ ನಂಬಿರೋದು, ಬೇರೆ ಯಾರೂ ನಂಬಿಲ್ಲ ಇಲ್ಲಿ.
ಹ್ಮ್ ಹ್ಮ್ ಅಂದ್ರೆ ಈಗಲೂ ನಿಮ್ಗೆ ಭಾಳ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದೆ ದರ್ಶನ್ ಅವ್ರದ್ದು ಇದ್ರಲ್ಲಿ ಏನು ತಪ್ಪಿಲ್ಲ ಅಂತ ನಿಮ್ಗೆ ಅನಿಸ್ತಾ ಇದೆ.
ಏನೂ ತಪ್ಪಿಲ್ಲ ಸರ್, ನಿರಪರಾಧಿಯಾಗಿ ಹೊರಗಡೆ ಬರ್ತಾರೆ, ಅದಂತೂ ಸತ್ಯ.
ಹ್ಮ್
ಏನು ಕೈವಾಡ ಇರಲ್ಲ
ಸಿಎಂ ಆಗಿ ನೋಡಬೇಕು, ಅದೇ ನಿಮ್ಮ ಆಸೆ
ಸರ್. CM ಆಗಿ ನಾನು ನೋಡ್ಬೇಕು, ಇದು ನನ್ನ ಆಸೆ ಅಲ್ಲ, ಪ್ರತಿಯೊಬ್ಬರು ಅಭಿಮಾನಿಗಳ ಆಸೆ ಇದು.
ಹ್ಮ್
ನೆಕ್ಸ್ಟು CM next ಕುರ್ಚಿಲಿ ಇವಾಗ ನೀವೇನು ಕುರ್ಚಿ ಗಲಾಟೆ ನಡೀತಾ ಇದೆಯಲ್ಲ ಸರ್, ಅದ್ರ ಬಗ್ಗೆನೇ ಈಗ ನಡೀತಾ ಇರೋದು.
ಹ್ಮ್ ಹ್ಮ್
ಇವಾಗ ಅವ್ರು ಬಂದ್ಮೇಲೆ ನೀವು ನೋಡ್ತೀರಾ ಏನಾಗತ್ತೆ ಹಿಂಗಾಗತ್ತೆ ಅಂತ ನೀವು ನೋಡ್ತೀರಾ.
ಹ್ಮ್ ಹ್ಮ್ ಹ್ಮ್
ನಾನು ಅದನ್ನೇ ನಿಮ್ಗೆ ಹೇಳಿದ್ದು, ತಿರುವಣ್ಣಾಮಲೈಗೆ ಹೋಗಿ 14 ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿ
ಹ್ಮ್ ಮತ್ತ್ಯಾವ ದೇವರಿಗೆಲ್ಲ ಹರಕೆ ಹೊತ್ಕೊಂಡಿದ್ದೀರಿ ಸುಪ್ರೀತ್?
ಸರ್. ಹರಕೆ ಅಂತಲ್ಲ ಇದು, ಇದು ಹರಕೆ ಅಲ್ಲ, ಇದು ಬರ್ಬೇಕಷ್ಟೇ ಅವ್ರು ನಮಗೆ.
ಅಲ್ಲ ಗೊತ್ತಾಯ್ತು ದರ್ಶನ್ ಅವ್ರಿಗೆ. ಹೌದು.
ಅಲ್ಲಿ ಹೋಗಿ ಬಂದ ಮೇಲೆ ರೆಗ್ಯುಲರ್ ಬೇಲ್ ಆಗೋಯ್ತು. ಅಲ್ಲಿರೋ ಪವರ್ ಹಂಗಿದೆ. ಇವಾಗ ನೆಕ್ಸ್ಟ್ ನಾವು ಅಲ್ಲಿ ಹೋಗಿ ಮೊನ್ನೆನೂ ಹೋಗಿ ಬಂದೆ, 3ನೇ ತಾರೀಕು ಡಿಸೆಂಬರ್ 3ಕ್ಕೆ ಹೋಗಿದ್ದೆ ನಾನು.
ಹ್ಮ್
ವರ್ಷಕ್ಕೊಂದ್ಸಲ ದೀಪ ನಡೆಯುತ್ತೆ ಅಲ್ಲಿ, ಕಾರ್ತಿಕ ದೀಪಂ ಅಂತ.
ಹ್ಮ್ ಹ್ಮ್ ಹ್ಮ್
ಅರ್ಧನಾರೀಶ್ವರ ಶಿವ ಮತ್ತೆ ಪಾರ್ವತಿ ಒಂದಾಗಿದ್ದ ದಿನ ಅವತ್ತಲ್ಲಿ.
ಕರೆಕ್ಟ್.
ಸೊ ಅಲ್ಲಿ ಹೋಗಿ ಪಾದಯಾತ್ರೆ ಮಾಡ್ಬಿಟ್ಟು ಬಂದಿದ್ದೀವಿ. ತಿರ್ಗಾ ಬರ್ತಾರೆ, ಆದಷ್ಟು ಬೇಗ ಬರ್ತಾರೆ.
ಹ್ಮ್ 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 ವಿಜಯಲಕ್ಷ್ಮಿ ಅವರು ಸಾಕಷ್ಟು ದೇವಸ್ಥಾನ ಸುತ್ತಿದ್ರು.
ಅವರು ದೇವ್ರ ಭಕ್ತಿ ಜಾಸ್ತಿ ಸರ್, ನಾನು ಅಷ್ಟೇ.
ಹ್ಮ್ ಹ್ಮ್
ಅವ್ರ ಫ್ಯಾಮಿಲಿಯವ್ರನ್ನೆಲ್ಲ ನಾನು ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗಿದ್ದೀನಿ, ಎಷ್ಟೋ ದೇವಸ್ಥಾನಗಳಿಗೆ.
ಹೌದಾ? ಹ್ಮ್
ಸೊ ಅಲ್ಲೂ ವಾಗ್ದಾನ ಬರುತ್ತೆ ಸರ್, ಅಲ್ಲಿ ದೈವಾರಾಧನೆ ಎಲ್ಲ ನಡೆಯುತ್ತೆ.
ಹ್ಮ್ ಹ್ಮ್
ಸೊ ಅಲ್ಲಿ ನಾವು ವಾಗ್ದಾನ ಎಲ್ಲ ಕೇಳಿದ್ದೀವಿ.
ಹ್ಮ್ ಹ್ಮ್
ಕೇಳಿದ್ಮೇಲೆ ಅಲ್ಲಿ 48 ಡೇಸ್ ಟೈಮ್ ಕೊಟ್ಟಿದ್ರು ನಮಗೆ, 48 ದಿನಗಳ ಕಾಲ.
ಹ್ಮ್ ಹ್ಮ್ ಹ್ಮ್
ಅದಾಗಿದ್ದ ತಕ್ಷಣ ಬಂದರು ಅವರು.
ದೈವ ಏನು ಮಾತಾಡುತ್ತೋ ಅದಾಯಿತು ಕೆಲಸ ನಮಗೆ.
ಓಕೆ.
ಹಾಂ, ನಮಗೆ ಅಂದರೆ ಫಸ್ಟ್ ಟೈಮ್ ಬೇಲಾಯ್ತಲ್ಲ ಸರ್, ದೈವದಿಂದನೇ ಆಗಿದ್ದು, ಅದು ದೇವರಿಂದನೇ ಆಗಿದ್ದು. ನೀವು ಬಳ್ಳಾರಿಲಿ ಅತ್ತಿಗೆ ಹೋಗಿದ್ರು, ಬಳ್ಳಾರಿಗೆ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಹೇಳಿದ್ರು ಬರ್ತಾರೆ ಆದಷ್ಟು ಬೇಗ ನೀನು.
ಹಾಂ ಹಾಂ ಹಾಂ. ಹ್ಮ್. ನೀವು ಅಣ್ಣ ಅತ್ತಿಗೆ ಅಂತಾನೆ ಕರೆದು ಬಿಡೋದಾ?
ಹೌದು ಸರ್, ನಮ್ಗೆ ಅವ್ರು ಹಂಗೇನೆ, ನಮ್ಮ ಫ್ಯಾಮಿಲಿ ಸರ್.
ಹ್ಮ್. <laughs> ಫ್ಯಾಮಿಲಿ.
ಈಗ ನಮ್ಮ ಅಣ್ಣನ ವೈಫ್ ನಾವು ಅತ್ತಿಗೆ ಅಂತಲೇ ಕರಿತೀವಿ.
ನಿಜ.
ಸೊ ಆ ಥರ ನಮ್ಗೆ ಫ್ಯಾಮಿಲಿ, ನಮ್ಮ ಅಣ್ಣ ಇವರು, ನಮ್ಮ ಅಣ್ಣ ವೈಫ್ ನಾವು ಅತ್ತಿಗೆ ಅಂತಲೇ ಕರಿಬೇಕಲ್ಲ ಸರ್. ಕುಟುಂಬ ಎಲ್ಲರೂ ಅತ್ತಿಗೆ ಅಂತಲೇ ಕರೆಯೋದು.
ಹ್ಮ್ ಹ್ಮ್
ದರ್ಶನ್ ಸರ್ ಅಭಿಮಾನಿಗಳು ಎಲ್ಲರೂ ಅತ್ತಿಗೆ ಅಂತ ಪ್ರೀತಿಯಿಂದ ಕರೀತಾರೆ ಸರ್.
ಹ್ಮ್ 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 ಹ್ಮ್
ಅವ್ರ ಥರ ಯಾರೂ ಬರಲ್ಲ, ಇಷ್ಟು ಸ್ಟ್ರಾಂಗಾಗಿ ನಿಲ್ಲಲ್ಲ. ಬೇರೆ ಯಾರಾದರೂ ಆಗಿದ್ದಿದ್ರೆ ಸರ್ ಆಗ್ತಾ ಇರಲಿಲ್ಲ ಅದು.
ಹ್ಮ್ ಹ್ಮ್
ಇಷ್ಟು ಸ್ಟ್ರಾಂಗಾಗಿ ನಿಲ್ಲಬೇಕು ಅಂದರೆ ದೈವ ಬಲ, ಅವ್ರಿಗೆ ದೈವ ಬಲ ಇದೆ.
ಹ್ಮ್
ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅದು ದೈವ ಬಲ.
ಹ್ಮ್
ದರ್ಶನ್ ಸರ್ಗೂ ದೈವ ಬಲ ಇದೆ, ಅವ್ರ ಇಡೀ ಕುಟುಂಬಕ್ಕೂ ದೈವ ಬಲ ಇದೆ.
ಹ್ಮ್ ಹ್ಮ್ ಹ್ಮ್.
ಚಾಮುಂಡೇಶ್ವರಿ ತಾಯಿ ಆ್ಯಕ್ಚುಲಿ ಕಾಯ್ತಾ ಇದ್ದಾರೆ.
ಈಗ ಒಳಗೆ ಹೋಗಿದ್ದು ಇವರು, ಅವರು ಏನು ಸುಮಾರಷ್ಟು ಜಾತಕ ಗೀತಕ ಎಲ್ಲ ಹೇಳ್ತಾ ಇದ್ರು ಒಂದಿಷ್ಟು ಜನ ಅವ್ರಿಗೆ ಆ ಪ್ರಾಬ್ಲಮ್ ಇದೆ ಇದು.
ಹೌದೌದು ಇತ್ತು ಸರ್, ನಾನು ತೋರಿಸಿದ್ದೀನಿ.
ನೀವು ಅವ್ರ ಜಾತಕ ಇಟ್ಕೊಂಡು ಹೋಗಿದ್ರಾ?
ಹೌದೌದು, ನಾನು ನಮ್ದು ಎರಡು ದೇವಸ್ಥಾನ ಇದೆ ಸರ್, ನಮ್ದು ಎರಡು ದೇವಸ್ಥಾನ ಇದೆ.
ಹಾಂ.
ನಾನು ನಮ್ಮ ಅರ್ಚಕರಿಗೆ ಕೊಟ್ಟು ನೋಡಿ ಅಂತ ನಾನು ಹೇಳಿದ್ದೀನಿ.
ಏನಂದ್ರು?
ಅವ್ರಿಗೆ ತೊಂದರೆ ಇತ್ತು, ಆ್ಯಕ್ಚುಲಿ.
ಓಕೆ.
ಹೌದೌದು, ಜಾತಕದಲ್ಲಿ ತೊಂದರೆ ಇತ್ತು.
ಜಾತಕದಲ್ಲೇ ತೊಂದರೆ ಇತ್ತಾ? ಹ್ಮ್
ಬಟ್ಟು ಈಗ ಇದು ಯಾವುದೋ ದೇವಸ್ಥಾನ, ಬಂಡಿ ಮಂಕಳಮ್ಮ ದೇವಸ್ಥಾನ, ಅಲ್ಲೂ ಹೇಳಿದರು ಜಾತಕದಲ್ಲಿ ತೊಂದರೆ ಇದೆ ಅಂತ ಹೇಳಿದರು.
ಹ್ಮ್ ಹ್ಮ್. ಹಾಂ.
ಬಟ್ ಯಾವ ಟೈಮಲ್ಲಿ ಏನಾಗಿದೆ ನಮಗೆ ಮುಂದೆ ಇದೆ, ರಾಜಯೋಗ ಇದೆ ಮುಂದಕ್ಕೆ, ಗಜಕೇಸರಿ ಯೋಗ ಇದೆ ಮುಂದಕ್ಕೆ ಅವ್ರಿಗೆ.
ಮುಂದೇನಿದೆಯಂತೆ? ಓಕೆ. ಹ್ಮ್
ಈಗ ನೆಕ್ಸ್ಟ್ ಇವಾಗ 2025, 26, 27 ಆದಮೇಲೆ ನೀವು ನೋಡ್ತೀರಾ, 27 ಆದಮೇಲೆ ಅವ್ರಿಗೆ ಗಜಕೇಸರಿ ಯೋಗ ಇದೆ.
ಹ್ಮ್ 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 ಹ್ಮ್
ಸೊ ನೆಕ್ಸ್ಟ್ ಅವರು ಬೇರೆ ಥರ ಬರ್ತಾರೆ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಜಾತಕ ಎಲ್ಲ ತೋರಿಸಿದ್ದೀವಿ, ನಾವು ದೈವಾರಾಧನೆ ದೈವಗಳಿಂದ ಕೇಳಿದ್ದೀವಿ.
ಹ್ಮ್ ಹ್ಮ್
ಸೊ ದೇವರು ನಾವು ಎಷ್ಟೋ ದೇವರ ದೇವಸ್ಥಾನಗಳಿಗೆ ಹೋಗಿ ವಾಗ್ದಾನಗಳು ಕೇಳಿದ್ದೀವಿ.
ಹ್ಮ್
ಸೊ ಅದು ಹೇಳಿರೋದು ದೇವರೇ ಹೇಳಿರೋದು, ಅದು ಮುಂದಕ್ಕೆ ಬಂದಮೇಲೆ ಅವ್ರು ಬದಲಾಗ್ತಾರೆ, ಬೇರೆ ಥರನೇ ಬದಲಾಗ್ತಾರೆ ಅಂತ ಹೇಳಿದ್ದಾರೆ ದೇವರೆಲ್ಲ.
ಹ್ಮ್ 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 ಹ್ಮ್. ಕೆಲವ್ರು ಹೇಳ್ತಾರೆ ಪವಿತ್ರ ಗೌಡ ಅವ್ರದ್ದು ಏನೂ ತಪ್ಪಿಲ್ಲ, ಸಾಕಷ್ಟು ದಿನ ಪವಿತ್ರ ಗೌಡ ಅವರು ದರ್ಶನ್ ಅವರು ಜೊತೆಗೆ ಇದ್ರು.
ಸರ್ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನೀವು ಏನು ಕೇಳಿದ್ರಿ ಈಗ ವಿಜಯಲಕ್ಷ್ಮಿ ಅತ್ತಿಗೆ ಅವ್ರದ್ದು ದರ್ಶನ್ ಸರ್ದು ಅಲ್ಲ, ನನಗೆ ಅರ್ಥ ಆಯ್ತು, ಈಗ ಅರ್ಥ ಆಯ್ತು.
ಅಲ್ಲ, ಅದು ಸಹಜ. ನಿಜ ಜೊತೆ.
ನೀವು ಈಗ ಬಿಡಿಸಿ ಹೇಳಿದ್ಮೇಲೆ ಅರ್ಥ ಆಯ್ತು ನನಗೆ.
ಹ್ಮ್.
ಸೊ ಅದಕ್ಕೋಸ್ಕರ ನಾನು ಮಾತಾಡೋದು ಒಂದೇ ಒಂದು ಅಷ್ಟೇ ಸರ್. ನೆಕ್ಸ್ಟ್ ಅವ್ರು ಏನಾದ್ರು ಹೊರಗಡೆ ಬಂದರೆ ಅತ್ತಿಗೆ ಜೊತೆಲಿ ಇರಬೇಕು ಅನ್ನೋ ನಮ್ಮ ಉದ್ದೇಶ, ಇರಬೇಕು, ಅವ್ರ ಫ್ಯಾಮಿಲಿ ಜೊತೆಲಿ ಇರಬೇಕು, ಕುಟುಂಬ ಜೊತೆಲಿ ಇರಬೇಕು ಅನ್ನೋದು ನಮ್ಮೆಲ್ಲ ಸೆಲೆಬ್ರಿಟಿಗಳ ಒಂದು ಅಷ್ಟೇ, ನಾವು ಕೇಳ್ಕೊಳ್ಳೋದು ಇಷ್ಟೇ, ಬೇರೆ ಏನೂ ಇಲ್ಲ.
ಅತ್ತಿಗೆ ಮಗನ ಜೊತೆ ಇರಬೇಕು ಅಂತ. ಹೌದು. ಹ್ಮ್.
ಸೊ ನೆಕ್ಸ್ಟು ಅವ್ರು ಬಂದಮೇಲೆ ಅವ್ರ ಮೈಂಡ್ ಸೆಟ್ ಏನಾಗುತ್ತೋ ನಮಗೆ ಗೊತ್ತಿಲ್ಲ ಸರ್. ಒಬ್ಬರು ಮನುಷ್ಯನ ನಾವು ನಮಗೆ ಗೊತ್ತಿಲ್ಲ ಸರ್.
ಹೌದು, ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ನಮ್ಗೆ ಅರ್ಥ ಆಗಲ್ಲ.
ಬಟ್ ನಮಗೆ ಆ ಆಸೆ ಇರೋದು ಅತ್ತಿಗೆ ಜೊತೆಲಿ ಇರಬೇಕು, ಅವ್ರ ಕುಟುಂಬದ ಜೊತೆಲಿ ಇರಬೇಕು, ಫ್ಯಾಮಿಲಿ ಜೊತೆಲಿ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಹ್ಮ್ ಹ್ಮ್ ಹ್ಮ್.
ಬೇರೆ ಏನು ಉದ್ದೇಶ ನಮಗಿಲ್ಲ.
ಓಕೆ.
ಬಟ್ ನಮಗೆ ಗೊತ್ತಿಲ್ಲ ಅಲ್ವಾ ಏನು ನಡೆದಿದೆ ಏನು ಅಂತ ನಮಗೆ ಗೊತ್ತಿಲ್ಲ.
ನಿಜ.
ಅದು ಗೊತ್ತಿದ್ರೆ ನಾವು ಮಾತಾಡ್ಬೋದು. ನಮಗೇನು ಎಂಡ್ ಆಫ್ the day ಕುಟುಂಬ ಚೆನ್ನಾಗಿರಬೇಕು, ಕೆಲಸ ಕಾರ್ಯಗಳು ಆಗಬೇಕು, ಚೆನ್ನಾಗಿರ್ಬೇಕು.
ಹ್ಮ್. ಹೌದು, ಫ್ಯಾಮಿಲಿ ಚೆನ್ನಾಗಿರ್ಬೇಕು.
ಬಂದ ಮೇಲೆ
ಆ ದರ್ಶನ್ ಅವ್ರನ್ನ ನೋಡಬೇಕು, ಆ ದಿನಗಳ ದರ್ಶನ್, ಈ ದಿನಗಳ ಏನು ದರ್ಶನ್ ಇದ್ದಾರೆ ಇದು ಬೇಡ, ಆ ದಿನಗಳ ಇರುವಂಥ ದರ್ಶನ್ ಬೇಕು.
ಹಿಂಗಿರೋರ್ನ ನಾವು ಹಿಂಗೆ ನೋಡಬೇಕು ಅನ್ನೋದು ನಮಗಿದೆ. ಇದು ಬೇಡ ನಮಗೆ ಅಷ್ಟೇ. ನಮಗೆ ಮಾಮೂಲಿ ಮುಂಚೆ ಹೆಂಗಿದ್ರು ನಮಗೆ ಹಂಗೆ ಇರ್ಬೇಕು ಅವರು. ಈ ಥರ ನಮಗೆ ಬೇಡ. ಈ ಥರ ತಪ್ಪು ಮಾಡೋದು ಏನೋ ಹೊರಗಡೆ ಒಳಗಡೆ ಇರೋದು ಮತ್ತೊಂದು ಮಾಡ್ಕೊಳ್ಳೋದು ಮತ್ತೊಂದು, ನಮ್ಗೆ ಅದು ಬೇಡ.
ಹ್ಮ್.
ನಮ್ಮ ಬಾಸ್ ನಮ್ಮ ಜೊತೆ ಇರ್ಬೇಕಷ್ಟೇ. ನಾವು ಯಾರು ಬಿಟ್ಕೊಡೋ ಮಾತೇ ಇಲ್ಲ ಅವ್ರನ್ನ, ಕೊನೆವರೆಗೂ ಬಿಟ್ಕೊಡಲ್ಲ ಸರ್ ನಾವು.
ಬಹುಶಃ ಇಷ್ಟು ಸ್ಟ್ರಾಂಗ್ ಆಗಿರುವ ಅಭಿಮಾನಿಗಳು ಬಹುಶಃ ಯಾವ ನಟನೆಗೂ ಇದ್ದಂಗೆ ಕಾಣಿಸ್ತಾ ಇಲ್ಲ.
ಸರ್ ಡಾಕ್ಟರ್ ರಾಜ್ಕುಮಾರ್ಗಿತ್ತು, ರಾಜ್ಕುಮಾರ್ ಸರ್ಗೆ ಇತ್ತು, ಈ ಥರ ಫ್ಯಾನ್ ಬೇಸ್ ಇತ್ತು.
ಹಾಂ. ಓಕೆ.
ನಾವು ಇವತ್ತು ನೋಡ್ತಾ ಇರೋದು ದರ್ಶನ್ ಸರ್ಗೆ ಮಾತ್ರ.
ಹ್ಮ್.
ಆಗಿನ ಫ್ಯಾನ್ ಬೇಸ್ ನಾನು ಹೇಳ್ತಿರೋದು, ಡೈ ಹಾರ್ಟ್ ಫ್ಯಾನ್ಸ್ ಅಂದರೆ ಅವ್ರು ಪ್ರಾಣ ಕೊಡೋಕ್ಕೂ ರೆಡಿ ಇವಾಗ.
ಹ್ಮ್. ಹೌದು.
ಆ ಥರ ಫ್ಯಾನ್ ಕ್ರೇಜ್ಗಳು ನಾವು ನೋಡಿರೋ ಫ್ಯಾನ್ ಕ್ರೇಜ್ಗಳು.
ಹೌದು, ರಾಜ್ಕುಮಾರ್ ಅವರು ಮಾಡಿದಂಥ ಸಂದರ್ಭದಲ್ಲಿ ಎಷ್ಟೋ ಜನ ಪ್ರಾಣ ತೆತ್ಬಿಟ್ರು.
ವಾ, ಹಾಂ ಹೌದು ಸರ್, ಹೌದು ಹೌದು. ಅವರು ಆ ಥರ ಎಷ್ಟು ಜನ ಸರ್ ಅವಾಗ.
ಕಾಲ್ತುಳಿತಕ್ಕೆ ಎಷ್ಟೋ ಜನ ಬಲಿಯಾಗ್ಬಿಟ್ರು.
ಆ ಥರ ನೋಡ್ತೀರಾ ಇಲ್ಲಿ ನೀವು? ಈಗ ಆಲ್ರೆಡಿ ನೋಡ್ತಾ ಇದೀವಿ ನಾವು.
ಹ್ಮ್.
ಆ ದೊಂಬಿ ಸರ್, ನಾವು ಇವಾಗ ಫ್ಯಾನ್ಸ್ ಯಾರನ್ನಾದ್ರು ಫ್ಯಾನ್ಸ್ನ ಮಾತಾಡ್ಸೋದ್ರೆ ಆಗಲ್ಲ ನಮ್ಮ ಕೈಲಲ್ಲಿ.
ಹ್ಮ್.
ದೊಂಬಿ ಅವರು ಯಪ್ಪ, ಆ ಥರ ಕ್ರೇಜ್ ನಾನು ಎಲ್ಲೂ ನೋಡಿಲ್ಲ, ಇಡೀ ಹಿಸ್ಟ್ರಿಲಿ ನಾನು ನೋಡಿಲ್ಲ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಮೊನ್ನೆ ಥಿಯೇಟ್ರ್ ಮುಂದೆ ನಿಂತಾಗಲೂ ಅದು ನಾನು ನೋಡೋಕ್ಕಾಗಲ್ಲ. ಅದು
ರೋಮಾಂಚನ ಆಗೊಂಡ್ಬಿಟ್ರು ಬಹುಶಃ ಹ್ಮ್.
ರೋಮಾಂಚನ ಒಂದು, ಅದು ಅದು ಮೀರಿದ್ದ ಸಂಭ್ರಮ.
ಹ್ಮ್.
ಅಂದರೆ
ರನ್ನಿಂಗ್ ಇದು ಸಕ್ಸಸ್ ನೋಡಕ್ ಹೋದ್ರೆ ಈ ಡೆವಿಲ್ದು ಯಾವ ರೀತಿ ನಡೀತಾ ಇದೆ ಅಂದ್ರೆ?
ಸರ್ ಚೆನ್ನಾಗಿ ಹೋಗ್ತದೆ ಸಿನಿಮಾ, ಚೆನ್ನಾಗಿ ಹೋಗ್ತದೆ. ಫಸ್ಟ್ ಡೇ ಕಲೆಕ್ಷನ್ 30 ಚಿಲ್ಲರೆ ನಮಗೆ ಬಂದಿರೋದು ಇವಾಗ 33 ಕೋಟಿ ಚಿಲ್ಲರೆ First day collection.
ಹಾಂ. ಹ್ಮ್.
ಅದಕ್ಕೆ ಮುಂಚೆ ಕಲೆಕ್ಷನ್ನು 6 ಕೋಟಿ, ಅಂದರೆ ಸಿನಿಮಾ ರಿಲೀಸ್ ಆಗೋಕ್ಕೆ ಮುಂಚೆ 6 ಕೋಟಿ ಚಿಲ್ಲರೆ ಕಲೆಕ್ಷನ್ ಇದ್ದಿದ್ದು, ಈಗ 33 ಚಿಲ್ಲರೆ ಕಲೆಕ್ಷನ್ ಆಗಿದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವತ್ತು ನಮ್ಗೆ ರಿಪೋರ್ಟ್ ಬರುತ್ತೆ, ಈಗ ಸಾಯಂಕಾಲ ತಿರ್ಗಾ ಇನ್ನೊಂದು ರಿಪೋರ್ಟ್ ಬರುತ್ತೆ. ಅಂದರೆ ನಮಗೆಲ್ಲ ಬಂದ್ಬಿಡುತ್ತೆ ಮಾಹಿತಿ ಎಷ್ಟು ಕಲೆಕ್ಷನ್ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಬಟ್ ಈ ಕಲೆಕ್ಷನ್ ಆಗೋದ್ರ ಜೊತೆಗೇನೆ ಈ ಕಿಡಿಗೇಡಿಗಳು ನೆಗೆಟಿವ್ ಮಾಡ್ತಾವ್ರೆ ಇವಾಗ ಆಲ್ರೆಡಿ.
ಹ್ಮ್. ಓಕೆ, ಯಾವ ರೀತಿ ಮಾಡ್ತಾ ಇದ್ದಾರೆ?
ಈಗ ಏನು ಮಾಡ್ತಿದ್ದಾರೆ ಗೊತ್ತಾ ಸರ್, ಬೇರೆ ಯಾವುದೋ ಸಿನಿಮಾಗಳನ್ನ ರಿವ್ಯೂಗಳನ್ನ ಇಟ್ಕೊಂಡು ಅದನ್ನು ಕಟ್ ಮಾಡಿ ಎಡಿಟ್ ಮಾಡಿ ಹಾಕ್ತಿದ್ದಾರೆ.
ಹ್ಮ್. ಓಕೆ.
ಸಿನಿಮಾ ಚೆನ್ನಾಗಿಲ್ಲ ನೋಡಬೇಡಿ, ಅದು
ಹ್ಮ್. ಅಂದ್ರೆ ಇವ್ರದೇ ಸಿನಿಮಾನೋ ಅಥವಾ ಯಾವುದೋ ಸಿನಿಮಾದ ರಿವ್ಯೂ?
ಯಾವುದೋ ಬೇರೆ ಸಿನಿಮಾ, ಯಾವುದೋ ಬೇರೆ ಯಾರು ರಿವ್ಯೂ ಕೊಟ್ಟಿರ್ತಾರೆ, ಆ ರಿವ್ಯೂನ ತಗೊಂಡು ಕಟ್ ಮಾಡಿ ಎಡಿಟ್ ಮಾಡಿ ಹಾಕ್ತಾ ಇದ್ದಾರೆ.
ಹ್ಮ್. ಹ್ಮ್.
ಅದನ್ನು ವೈರಲ್ ಮಾಡ್ತಾ ಇದ್ದಾರೆ ಕಿಡಿಗೇಡಿಗಳು.
ಹ್ಮ್.
ಯಾರು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ, ಇನ್ನೂ ನಾವು ಹುಡುಕ್ತಾ ಇದೀವಿ ಆಲ್ರೆಡಿ, ಯಾರು ಅಂತ ಹುಡುಕ್ತಿದೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಕೆಲವು ನೆಗೆಟಿವ್ ಪೋಸ್ಟ್ಗಳು ಮಾಡ್ತಿದ್ದಾರೆ, ಸಿನಿಮಾ ಹಿಂಗಿರ್ಬೇಕಿತ್ತು ಹಂಗಿರ್ಬೇಕಿತ್ತು ಹಂಗಂತೆ ಹಿಂಗಂತೆ ಅಂತ ಮಾಡ್ತಿದ್ದಾರೆ.
ಹ್ಮ್. ಹ್ಮ್.
ಇನ್ನು ಕೆಲವ್ರು ಏನು ಮಾಡ್ತಿದ್ದಾರೆ, ಬೀಳಿಸ್ಬೇಕು ಅಂತ ಥಿಯೇಟ್ರನ್ನ ಮುಚ್ಚಕ್ಕೆ ನೋಡ್ತಾ ಇದ್ದಾರೆ, ಥಿಯೇಟ್ರ್ ಕಮ್ಮಿ ಮಾಡಕ್ಕೆ ನೋಡ್ತಾ ಇದ್ದಾರೆ ಸಂಖ್ಯೆ.
ಹ್ಮ್. ಸಂಖ್ಯೆ. ಹ್ಮ್.
ಆಗೋದೇ ಇಲ್ಲ ಸರ್. ಒಂದಷ್ಟು ಥಿಯೇಟ್ರ್ಗಳಿದೆ ಅವ್ರಿಗಂತಾನೆ, ಅದ್ರಲ್ಲಿ 50 ಡೇಸ್ ಓಡಿಸೇ ಓಡಿಸ್ತಾರೆ ಅವ್ರ ಸಿನಿಮಾಗಳನ್ನ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವ್ರಿಗಂತಾನೆ ಒಂದಷ್ಟು ಥಿಯೇಟ್ರ್ಗಳಿದೆ. ಅಂದರೆ ಥಿಯೇಟ್ರ್ ಓನರ್ಗಳು ಅವ್ರ ಅಭಿಮಾನಿಗಳು ಸರ್.
ಹ್ಮ್.
ಪ್ರಸನ್ನ ಥಿಯೇಟ್ರ್ ಇರ್ಬೋದು, ನರ್ತಕಿ ಥಿಯೇಟ್ರ್ ಅಭಿಮಾನಿಗಳು, ಅವರೇ ಅಭಿಮಾನಿ.
ಹ್ಮ್. ಇತ್ತೀಚೆಗೆ ದರ್ಶನ್ ಅವರು ಜೈಲಿಗೆ ಹೋದ್ಮೇಲೆ ಅವ್ರಿಗೆ ಪ್ರೊಡ್ಯೂಸರ್ಗಳು ಅವ್ರ ಜೊತೆ ಬರೋದು ಕಡಿಮೆ ಆಗಿದೆ, ಡೈರೆಕ್ಟರ್ಗಳು ಬರ್ತಾ ಇಲ್ಲ. ಈಗ ನಿಮ್ಮಂಥವ್ರ ಬಗ್ಗೆನೇ ಬರೋದಾದ್ರೆ ನಾನು, ನೀವು ಅವರ ಅಪ್ಪಟ ಅಭಿಮಾನಿ, ಸೊ ನೀವು ಅವರಿಗೋಸ್ಕರ ಸಾಂಗ್ ಮಾಡ್ತೀರಿ. ಸೊ ನೀವು ಸಿನಿಮಾದಲ್ಲೂ ಬೆಳಿಬೇಕು ಅಂತ ಇರೋರು. ದರ್ಶನ್ ಅವ್ರ ಜೊತೆನೇ ಇದ್ಬಿಟ್ರೆ ನಿಮ್ಮ ಲೈಫ್ ಕೆರಿಯರ್ ಅಂದ್ರೆ, ನಾನು ಈಗ ಬೇರೆ ಯಾರಾದರೂ ದರ್ಶನ್ ಅಭಿಮಾನಿ ಅನ್ನೋ ಕಾರಣಕ್ಕೆ ಎಷ್ಟೋ ಜನ ದೂರ ಇಡ್ತಾರೆ ಅನ್ನೋದನ್ನು ಕೇಳ್ಪಟ್ಟಿದ್ದೀನಿ. ಹಂಗೇನಾದ್ರು ನಡೆದಿದ್ಯಾ?
ಸರ್ ಆ್ಯಕ್ಚುಲಿ ನಾನು
ಯಾಕೆ ನಿಮ್ಮ ಬಗ್ಗೆನೇ ಈ ಪ್ರಶ್ನೆ ನಂದು ಇರೋದೀಗ.
ಅಲ್ಲ, ನೀವು ಎರಡು ಥರ ಪ್ರಶ್ನೆ ಕೇಳಿದ್ರಿ.
ಓಕೆ,
ಒಂದು ಅವ್ರದ್ದು ಕೇಳಿದ್ರಿ, ಒಂದು ನಂದು ಕೇಳಿದ್ರಿ.
ಹೌದು, ದರ್ಶನ್ ಅವ್ರನ್ನ ಸ್ವಲ್ಪ ದೂರ ಇಟ್ಬಿಡೋಣಪ್ಪ ಈಗ ಸದ್ಯಕ್ಕೆ ಬೇಡ ಅನ್ನೋರು ಒಂಥರ.
ಓಕೆನಾ ಸರ್? ಈಗ ಅವ್ರು ಹಿಂಗೆ ಒಂದ್ಸಲ ದೂರ ಇಟ್ಮೇಲೆ ಅವ್ರ ಹತ್ರ ಹೋಗಲ್ಲ ಸರ್ ವಾಪಸ್. ಅವ್ರ ಅಂದ್ರೆ ಅವ್ರ ಹತ್ರ ಹೋಗೋದೇ ಇಲ್ಲ ಅವರು, ಯಾರ ಹತ್ರನೂ ಹೋಗಲ್ಲ, ಬೇಕಾಗೂ ಇಲ್ಲ ಅವ್ರಿಗೆ.
ದರ್ಶನ್ ಅವರೇ ಹೋಗಲ್ಲ, ಹ್ಮ್ ಹ್ಮ್
ಈಗ ಪ್ರಮೋಷನ್ ಯಾರಿಗೆ ಬೇಕು?
ಹ್ಮ್ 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 ಓಕೆ
ಇವ್ರಿಗೆ ಬೇಕು, ಇವ್ರಿಗಲ್ಲ. ಫಸ್ಟ್ಗೆಲ್ಲ ಪ್ರಮೋಷನ್ ಬೇಕಾಗಿರೋದು.
ಓಕೆ
ಇವರಿಂದ ಇವ್ರಿಗೆ ತುಂಬ ಪ್ರಮೋಷನ್ಸ್ ಬೇಕು, ಆಲ್ರೆಡಿ ಮಾಡಿಸ್ಕೊಂಡಿದ್ದಾರೆ.
ಓಕೆ.
ಈಗ ಅವ್ರನ್ನ ಯಾಕೆ ಸರ್ ಬೇಕು? ನಾವು ಸೆಲೆಬ್ರಿಟಿಗಳಿದ್ದಾಗ ನಾವು ಮೆರೆಸ್ತಾ ಇದೀವಲ್ಲ, ಅವ್ರು ತಡಿಯೋಕ್ಕಾಗಲ್ಲ ಅವ್ರನ್ನ.
ಹಾಂ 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 ಹಾಂ
ಅವ್ರು ಬೇಡವೂ ಬೇಡ ನಮಗೆ. ಅವ್ರು ಬೇಕಾದಾಗ ಯೂಸ್ ಮಾಡ್ಕೊಳ್ಳೋದು, ಬೇಡದಿದ್ದಾಗ ಸುಮ್ಮನೆ ಇರೋದು. ನಾವು ಆ ಥರ ಜಾಯಮಾನನೇ ಅಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಡೈ ಹಾರ್ಟ್ ಫ್ಯಾನ್ಸ್ಗಳು ನಾವು ಹಂಗಲ್ಲ. ನಾವು ಬಿಟ್ಬಿಡ್ತೀವಿ ಒಂದ್ಸಲ ಅವ್ರು ನಮ್ಗೆ ಬೇಡವಾ, ಹ್ಞೂ ಬೇಡ ಅಷ್ಟೇ. ಬಾಸು ಹಂಗೇನೆ, ಅವ್ರು ಇಲ್ಲಾಂದ್ರೆ ಅವ್ರು ಅಲ್ಲೇ ಕಟ್ಟು.
ಹ್ಮ್ ಹ್ಮ್
ಅವ್ರದ್ದು ಎರಡು ಮುಖ ಇದೆ, ನೀವು ನೋಡಿಲ್ಲ, ಎರಡು ಥರ ಇದ್ದಾರೆ.
ಹ್ಮ್
ಪ್ರೀತಿ, ಎಷ್ಟು ಪ್ರೀತಿ ಕೊಟ್ಟರೆ ಕೊನೆಯವರೆಗೂ ಪ್ರೀತಿ ಕೊಡ್ತಾರೆ ನಿಮಗೆ, ಕೊನೆಯವರೆಗೂ ಜೊತೆಲಿ ನಿಂತ್ಕೊಂತಾರೆ.
ಹ್ಮ್
ಒಂದು ಸಲ ಅವ್ರು ನೀವಲ್ಲಿ ಅವರು ಮನ್ಸಿಗೆ ನೋವಾಯ್ತು ನಿಮ್ಮ ಬಗ್ಗೆ ಅಂದರೆ ಅಷ್ಟೇ ನೀವಲ್ಲಿ.
ಹ್ಮ್ ಕೊನೆಯದಾಗಿ ನಿಮ್ಮ ಬಾಸ್ಗೋಸ್ಕರ ನೀವು ಯಾವ ಒಂದು ಹಾಡು ಹೇಳ್ತೀರಿ ಹೇಳ್ಬಿಡಿ.
ಸರ್ ಕೊನೆಯದಾಗಿ ಅವ್ರು ಆದಷ್ಟು ಬೇಗ ನಮ್ಮ ಜೊತೆ ಬರಲಿ, ನಮ್ಮ ಜೊತೆಗೆ ತಿರ್ಗಾ ಇರಲಿ ಅಂತ ಕೇಳ್ಕೊಳ್ತಾ
ಹ್ಮ್ ಹ್ಮ್
ಈ ಒಂದು ಸಮಯದಲ್ಲಿ,
ಹ್ಮ್.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ, ಇಲ್ಲಿ ನನ್ನವರಿಲ್ಲ ತನ್ನವರಿಲ್ಲ ದೇವರ ಗೆಣೆಕಾರ, ಅಭಿಮಾನಿಗಳೆಂದೂ ಬಿಡುವುದಿಲ್ಲ ಕೊನೆಯವರೆಗೂ ನಾ ಅವರನ್ನೇ ನಾವು ಪ್ರೀತಿಸುವೆ ಕೊನೆಗೆ, ಬಿಡಲಾರೆ ನಾನು ಅವರನು ಕೊನೆಗೆ, ಅವರ ಹಾದಿಯದಲ್ಲೇ ನಮ್ಮಯ ಜೀವ, ಅವರ ಋಣದಲ್ಲೇ ಅಭಿಮಾನಿಗಳೆಂದೂ ಬಿಡುವುದಿಲ್ಲ ಅವರ ಕುಟುಂಬವ. ಓ ಓ ಓ
Thank you, thank you so much Supreeth. ನಿಮ್ಮ ಬಾಸ್ ಆದಷ್ಟು ಬೇಗ ಹೊರಗೆ ಬರಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ.
Thank you sir. ನಾವು ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ.
Okay, thank you, thank you so much. ಧನ್ಯವಾದ. ವೀಕ್ಷಕರೇ, ಸುಪ್ರೀತ್ ಗಂಧಾರ್ ಅವರು ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡ್ರು. ಮುಖ್ಯವಾಗಿ ದರ್ಶನ್ ಅವ್ರ ಬಗ್ಗೆ ಒಂದು ಹಂತಕ್ಕೆ ಭಾವುಕರಾದರು ಅಂತಲೂ ಕೂಡ ಹೇಳ್ಬೋದು. ಸೊ ಆದಷ್ಟು ಬೇಗ ಹೊರಬರಲಿ ಅನ್ನೋದಷ್ಟೇ ಅವರ ಆಸೆ, ನಿರೀಕ್ಷೆ ಎಲ್ಲವೂ ಕೂಡ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ suman TV Kannada.